ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಶಿಕ್ಷೆ ಪ್ರಕಟ ಆಗತ್ತೆ. ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಪ್ರಕಟ ಆಗತ್ತೆ ಇವತ್ತು. ಶಿಕ್ಷೆಯ ಪ್ರಮಾಣ ಎಷ್ಟು ಅನ್ನುವಂಥದ್ದು ಗೊತ್ತಾಗುತ್ತೆ. ಒಂದು ಹತ್ತು ವರ್ಷ, ಕನಿಷ್ಠ ಅಂದ್ರೂ ಹತ್ತು ವರ್ಷ ಶಿಕ್ಷೆ ಪ್ರಕಟ. ಇದರ ಜೊತೆಗೆ ಗರಿಷ್ಠ ಮಟ್ಟದಲ್ಲಿ ಜೀವಾವಧಿ ಶಿಕ್ಷೆಯವರೆಗೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗೋ ಸಾಧ್ಯತೆ ಇದೆ. ಇವತ್ತು ಶಿಕ್ಷೆಯ ಪ್ರಮಾಣ ಪ್ರಕಟಿಸಲಿದ್ದಾರೆ ಜನಪ್ರತಿನಿಧಿಗಳ ಕೋರ್ಟ್ನ ನ್ಯಾಯಮೂರ್ತಿಗಳು. ಕೆಆರ್ ನಗರ ಮಹಿಳೆಯ ಮೇಲಿನ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅನ್ನುವಂಥದ್ದು ಗೊತ್ತಾಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ತೀರ್ಪು ಪ್ರಕಟ ಮಾಡಲಾಗಿದೆ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತೀರ್ಪು ಪ್ರಕಟ ಮಾಡಿದೆ. ಹೀಗಾಗಿ ಇವತ್ತು ಶಿಕ್ಷೆ ಪ್ರಮಾಣ ಪ್ರಕಟ ಮಾಡಲಿದೆ ನ್ಯಾಯಾಲಯ. ಕನಿಷ್ಠ ಅಂದ್ರೂ ಹತ್ತು ವರ್ಷ ಜೈಲು ಶಿಕ್ಷೆ ಆಗತ್ತೆ. ಗರಿಷ್ಠ ಜೀವಾವಧಿ ಶಿಕ್ಷೆಯವರೆಗೆ ಶಿಕ್ಷೆ ವಿಸ್ತರಣೆ ಆಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಎಷ್ಟು ವರ್ಷಗಳವರೆಗೆ ಜೈಲು ಶಿಕ್ಷೆ ಪ್ರಕಟ ಆಗತ್ತೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಇದು ಮೊದಲನೇ ಪ್ರಕರಣ ಪ್ರಕರಣ ಇನ್ನೂ ಮೂರು ಪ್ರಕರಣಗಳಿದ್ದಾವೆ. ಹೀಗಾಗಿ ಮೊದಲ ಪ್ರಕರಣದಲ್ಲಿ ಅವರು ಏನು ಅತ್ಯಾಚಾರಿ ಅನ್ನುವಂಥದ್ದು ವಿಚಾರ ಗೊತ್ತಾಗುತ್ತೆ. ಈಗ ಇವತ್ತು ಶಿಕ್ಷೆ ಪ್ರಮಾಣ ಪ್ರಕಟ ಆಗುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಕಾಶ್, ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅವರು ದೋಷ ದೋಷಿ ಅನ್ನುವಂತಹ ವಿಚಾರ ಪ್ರಕಟ ಆಗತ್ತೆ. ಇವತ್ತು ಶಿಕ್ಷೆ ಪ್ರಮಾಣ ಪ್ರಕಟ ಆಗತ್ತೆ. ಹೀಗಾಗಿ ಈ ಒಂದು ಪ್ರಕರಣ ಯಾವ ರೀತಿಯಾಗಿ ನಡೆದುಕೊಂಡು ಬಂತು, ಪ್ರಕರಣದಲ್ಲಿ ಏನೆಲ್ಲ ಒಂದು ವಾದ ಪ್ರತಿವಾದಗಳಾಯಿತು, ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ ಇವತ್ತಿನ ಒಂದು ತೀರ್ಪು ಪ್ರಜ್ವಲ್ ರೇವಣ್ಣಗೆ ಅಂತ?
ಖಂಡಿತವಾಗ್ಲೂ ಇದು ರಾಜ್ಯ ಅಲ್ಲದೆ ದೇಶವೂ ಕೂಡ ಈ ಪ್ರಕರಣದ ಹಿಂದೆ, ಅಂದರೆ ಈ ಪ್ರಕರಣದ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಅಂದರೆ ಏನಾಗ್ಬೋದು ಮುಂದೆ. ನಿನ್ನೆ ಈಗಾಗಲೇ ಜನಪ್ರತಿನಿಧಿಗಳ ಕೋರ್ಟ್ನಿಂದ ಪ್ರಜ್ವಲ್ ರೇವಣ್ಣ, ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿ ಎಂಬುದು ಈಗಾಗಲೇ ಸಾಬೀತಾಗಿರ್ತಕ್ಕಂಥದ್ದು. ಇವತ್ತು ಶಿಕ್ಷೆಯ ಪ್ರಮಾಣವನ್ನು ಕೂಡ ಪ್ರಜ್ವಲ್ ರೇವಣ್ಣನ ಏನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಅನೌನ್ಸ್ ಆಗುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪ್ರಜ್ವಲ್ ರೇವಣ್ಣ ರೇವಣ್ಣನನ್ನು ನಂಬಿಕೊಂಡಿದ್ದಂತಹ ಏನು second line J D S ಲೀಡರ್ಗಳಿಗೆ ಸಾಕಷ್ಟು ಮರ್ಮಾಘಾತ ಆಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಹಾಸನ ಜಿಲ್ಲೆಯಲ್ಲಿ ಒಂದಿಷ್ಟು, ಯಾಕಂತಂದರೆ ಇದು ಒಂದು ವರ್ಷದಿಂದಲೂ ಕೆ ನಾಲ್ಕು ಅತ್ಯಾಚಾರ ಪ್ರಕರಣಗಳು, ಅಂದರೆ ಒಂದು ಅತ್ಯಾಚಾರ ಪ್ರಕರಣ ಆದರೆ ಮೂರು ಮಹಿಳೆಯರ ಮೇಲೆ ಒಂದಿಷ್ಟು ಲೈಂಗಿಕ ದೌರ್ಜನ್ಯದ ಆರೋಪಗಳು ಕೂಡ ಸದ್ಯಕ್ಕೆ ಕೇಳಿ ಬಂದಿರುವಂಥದ್ದು. ಮೊದಲನೇ ಪ್ರಕರಣದಲ್ಲಿ ಕೆ ಆರ್ ನಗರದ ಮಹಿಳೆಯ ಅತ್ಯಾಚಾರಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೇ ಕೇಸ್ನಲ್ಲಿ ಈಗಾಗಲೇ ದೋಷಿ ಎಂಬುದು ಸಾಬೀತಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಶಿಕ್ಷೆಯ ಪ್ರಮಾಣ ಕೂಡ ಪ್ರಕಟವಾಗುತ್ತೆ. ಜೊತೆಗೆ ಒಂದು ಇದರಲ್ಲಿ ಗಮನಿಸಬೇಕಾದಂಥ ಅಂಶ ಸಂತೋಷ್, ಯಾಕಂತಂದರೆ ಜೆ ಡಿ ಎಸ್ನ ಅದರಲ್ಲೂ ರೇವಣ್ಣ ಕುಟುಂಬ ಸಾಕಷ್ಟು ಮೌನವಾಗಿರ್ತಕ್ಕಂಥದ್ದು. ಪ್ರಜ್ವಲ್ ರೇವಣ್ಣನ ನಂಬಿ ಸಾಕಷ್ಟು ಇಲ್ಲಿ ಒಂದು ರೀತಿ ರಾಜಕೀಯವನ್ನು ಕೂಡ ಮಾಡ್ತಾಯಿದ್ರು. ಅದು ಇದು ಎಲ್ಲೋ ಒಂದು ಕಡೆ ಅವರಿಗೆ ಅರಗಿಸಿಕೊಳ್ಳಲಾಗಿರ್ತಕ್ಕಂತಹ ವಿಚಾರ ಅನ್ನುವುದು ಈಗ ಸದ್ಯಕ್ಕೆ ಬೆಳಕಿಗೆ ಬಂದಿರುವಂಥದ್ದು. ಅವರ ಕುಟುಂಬದವರು ಯಾರೂ ಕೂಡ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಪ್ರಜ್ವಲ್ ಎಚ್ ಡಿ ರೇವಣ್ಣ ಸಂಪರ್ಕಕ್ಕೆ ಸಿಕ್ಕಿದ್ರೂ ಕೂಡ ಏನೂ ಮಾತನಾಡದೆ ಮೌನಕ್ಕೆ ಜಾರಿರುವಂಥದ್ದು. ಜೊತೆಗೆ ಹದಿನಾಲ್ಕು ತಿಂಗಳು ಜೈಲುವಾಸ ಅನುಭವಿಸ್ತಿರ್ತಕ್ಕಂತಹ ಪ್ರಜ್ವಲ್ ರೇವಣ್ಣ ಈಗಾಗಲೇ ಅವರ ತಾಯಿ ಭವಾನಿ ರೇವಣ್ಣ ಇದ್ದಾರೆ, ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ. ಅವರ ಮನೆ ಆಯಿತು, ಜೊತೆಗೆ ಬೆಂಗಳೂರು ಆಯಿತು. ಇಂತಹ ಸಂದರ್ಭದಲ್ಲಿ ಅವರು ಯಾವ ಕಾರ್ಯಕ್ರಮಕ್ಕೂ ಕೂಡ ಪಾಲ್ಗೊಳ್ತಾ ಇರಲಿಲ್ಲ. ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಸಣ್ಣ ಆಸೆ ಕೂಡ ಇಟ್ಕೊಂಡಿದ್ರು, ಏನಾದರೂ ಪ್ರಜ್ವಲ್ ರೇವಣ್ಣ ನಿರ್ದೋಷಿ ಎಂಬುದು ಏನಾದರೂ ಸಾಬೀತಾಗುತ್ತಾ ಅನ್ನುವ ಈ ರೀತಿಯಾದಂತಹ ಒಂದು ಆಸೆಯನ್ನು ಇಟ್ಕೊಂಡಿದ್ರು.
ಈಗ ಈಗ ಪ್ರಕಾಶ್, ಒಂದೆಡೆ ಈಗ ಮತ್ ಮತ್ತೊಂದೆಡೆ ನೋಡಿದ್ರೆ ಜೆ ಡಿ ಎಸ್ನ ಭದ್ರಕೋಟೆ ಹಾಸನದಲ್ಲಿ ಸಾಕಷ್ಟು ಹಿಡಿತ ಇಟ್ಕೊಳ್ಳೋದಕ್ಕೆ ಪ್ರಜ್ವಲ್ ರೇವಣ್ಣ ಕಾರಣ ಆಗಿದ್ರು.
ಆದರೆ ನಿನ್ನೆ ದೋಷ
ಆದರೆ ಅವರೇ ದೋಷಿ ಅಂತ ಸಾಬೀತಾಗಿರೋ ಹಿನ್ನೆಲೆ ಈಗ ಒಂದೆಡೆ ಕುಟುಂಬದಲ್ಲಿ ನೀರವ ಮೌನ, ಮತ್ತೊಂದೆಡೆ ಯಾರ್ಯಾರು ಹಿಂಬಾಲಕರಿದ್ರು ಎಲ್ರಿಗೂ ಕೂಡ ಈಗ ಬಿಗ್ ಶಾಕ್ ಇದು. ಮುಂದಿನ ದಿನಮಾನದಲ್ಲಿ ಯಾವ ರೀತಿಯಾಗಿ ಮುಂದುವರಿಬಹುದು ಹಾಸನದ ರಾಜಕಾರಣ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತವಾಗ್ಲೂ ಹಾಸನ ಜೆ ಡಿ ಎಸ್ ಭದ್ರಕೋಟೆ ಅಂತಲೂ ಕೂಡ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ರೇವಣ್ಣರವರ ಕುಟುಂಬದ್ದೇ ಅಂತಿಮ ತೀರ್ಮಾನವಾಗಿತ್ತು. ಹಾಸನ ಜಿಲ್ಲೆಯಲ್ಲಿ ರೇವಣ್ಣರವರು ಏನು ತೀರ್ಮಾನ ತೆಗೆದುಕೊಳ್ತಾರೆ ಅದೇ ಫೈನಲ್. ಕುಮಾರಸ್ವಾಮಿ ಕೂಡ ಹಾಸನ ಜಿಲ್ಲೆಯ ಕಡೆ ಅಂದರೆ ಅಷ್ಟೊಂದು ಪ್ರಾಧಾನ್ಯತೆ ಕೊಡ್ತಾ ಇರಲಿಲ್ಲ. ರೇವಣ್ಣ ಹೇಳಿದ್ದು ಅಂತಿಮವಾಗ್ತಾ ಇತ್ತು. ಹಾಗಾಗಿ ರೇವಣ್ಣ ಹೇಳಿದ್ದೇ ನಾವು ಕೇಳ್ತೀವಿ ಅನ್ನೋ ಮಟ್ಟಕ್ಕೆ ರೇವಣ್ಣ ಕುಟುಂಬ ಇಲ್ಲಿ ಅಪ್ಪರ್ ಹ್ಯಾಂಡ್ ಕೂಡ ಆಗಿತ್ತು ಹಾಸನ ಜಿಲ್ಲೆಯಲ್ಲಿ. ಆದರೆ ಈಗ ಇದನ್ನೆಲ್ಲವನ್ನು ಕೂಡ ಗಮನಿಸಿದರೆ ಎಲ್ಲೋ ಒಂದು ಕಡೆ ಪ್ರಜ್ವಲ್ ರೇವಣ್ಣ ಮೊದಲ ಬಾರಿಗೆ ಎಂ ಪಿ ಆಗ್ತಾರೆ, ಅದರಲ್ಲೂ ಕಡಿಮೆ ವಯಸ್ಸಿನಲ್ಲಿ ಅವರು ಎಂ ಪಿ ಆಗ್ತಾರೆ. ಅವರ ತಾತ ಮೊಮ್ಮ ಮೊಮ್ಮಗನಿಗೆ ಬಿಟ್ಟುಕೊಟ್ಟು ಹೋಗ್ತಾರೆ, ಕ್ಷೇತ್ರವನ್ನು ಬಿಟ್ಟುಕೊಟ್ಟು ತುಮಕೂರಿಗೆ ಹೋಗ್ತಾರೆ, ಅಲ್ಲಿ ಸೋಲನ್ನು ಕೂಡ ಅನುಭವಿಸ್ತಾರೆ. ಮೊದಲನೇ ಜಯ ಸಿಗುತ್ತೆ. ಹಾಗಾಗಿ ಪಕ್ಷವನ್ನು ಒಂದಿಷ್ಟು ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಪಕ್ಷವನ್ನು ಸಂಘಟನೆ ಮಾಡ್ಬೋದಿತ್ತು, ಪಕ್ಷವನ್ನು ಬೆಳೆಸ್ಬೋದಿತ್ತು. ಆದರೆ ಈ ಥರದ ಆರೋಪ ಇದೆಯಲ್ಲ, ಇದು ಅತ್ಯಾಚಾರದ ಪ್ರಕರಣ ಇದೆಯಲ್ಲ, ಇದು ನಿಜವಾಗ್ಲೂ ಯಾರೂ ಕೂಡ ಇದನ್ನು ಹೇಳಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಜೆ ಡಿ ಎಸ್ನ ಕಾರ್ಯಕರ್ತರಾಗಿರ್ಬೋದು, ಅವರ ಹಿಂಬಾಲಕರಾಗಿರ್ಬೋದು, ಎಲ್ರಿಗೂ ಕೂಡ ಒಂದು ರೀತಿ ಎಲ್ಲೋ ಶಾಕ್ ಕೂಡ ಎದುರಾಗಿದೆ. ಆ ಥರದ ಪ್ರಜ್ವಲ್ ರೇವಣ್ಣ ಜೊತೆ ಇದ್ದಂಥವ್ರು ಯಾರು ಕೂಡ ಈ ಈಚೆಗೆ ಬರ್ತಾ ಇಲ್ಲ. ಅಂದರೆ ಅವರ ಜೊತೆ ಇದ್ದಂಥವ್ರು ಯಾರು ಕೂಡ ಮಾತನಾಡೋಕ್ಕೆ ರೆಡಿ ಇಲ್ಲ, ಯಾರು ಕೂಡ ಸಂಪರ್ಕಕ್ಕೆ ಸಿಗೋಕ್ಕೆ ರೆಡಿ ಇಲ್ಲ. ಎಲ್ಲೋ ಒಂದು ಕಡೆ ರೇವಣ್ಣ ಕುಟುಂಬಕ್ಕೆ, ಅದರಲ್ಲೂ ಜೆ ಡಿ ಎಸ್ನ ಒಂದಿಷ್ಟು ಹಿಡಿತ ಇಟ್ಟುಕೊಂಡಿದ್ದಂತಹ ಕ್ಷೇತ್ರ ಹಾಸನ ಜಿಲ್ಲೆ, ಇಲ್ಲಿ ಮತ್ತೆ ರೇವಣ್ಣ ಕುಟುಂಬಕ್ಕೆ ಏನಾದರೂ ಹಿನ್ನಡೆ ಆಗುತ್ತಾ ಅನ್ನುವ ಪ್ರಶ್ನೆಗಳು ಸದ್ಯಕ್ಕೆ ಮೂಡಿರುವಂಥದ್ದು. ಇದಕ್ಕೆ ಏನಾದರೂ ಅಕಸ್ಮಾತ್ ಈಗ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಕಡೆ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಅದರಲ್ಲೂ ಹಳೆ ಮೈಸೂರು ಭಾಗಕ್ಕೆ ಇನ್ನೂ ಬಂದಿಲ್ಲ. ಹಾಸನಕ್ಕೆ ಡೇಟ್ ಕೂಡ ಫಿಕ್ಸ್ ಆಗಿತ್ತು, ಆ ಡೇಟು ಮುಂದಕ್ಕೆ ಹೋಗಿದೆ. ಇಂಥ ಸಂದರ್ಭದಲ್ಲಿ ಮತ್ತೆ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಹಾಸನ ಜಿಲ್ಲೆಗೆ ಕರೆದುಕೊಂಡು ಬಂದು ಪಕ್ಷ ಸಂಘಟನೆ ಮಾಡ್ತಾರಾ ಅನ್ನುವ ಚರ್ಚೆಗಳು ಮತ್ತೆ ಆರಂಭವಾಗಿದೆ. ನಿನ್ನೆಯಿಂದ ಮತ್ತೆ ಹಾಸನಕ್ಕೆ ಏನಾದರೂ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರಾ, ಇಲ್ಲಿ ಜೆ ಡಿ ಎಸ್ ಭದ್ರಕೋಟೆ ಆಗಿರತಕ್ಕಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಉಳಿಸ್ಕೊಳ್ಬೇಕು ಕ್ಷೇತ್ರವ ಅಂತಂದರೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರೆತರಬೇಕು, ಮತ್ತೆ ಪ್ರವಾಸವನ್ನು ಆರಂಭ ಮಾಡಬೇಕು, ಗಟ್ಟಿಗೊಳಿಸ್ಬೇಕು ಅನ್ನೋದು ಆ ಜೆ ಡಿ ಎಸ್ ಮುಖಂಡರಲ್ಲೇ. ಅಂದರೆ ಇಲ್ಲಿ ಎರಡು ಗುಂಪುಗಳಾಗಿದೆ. ಒಂದು ಕಡೆ ಅಂದರೆ ಆಫ್ the record ಕೂಡ ಸಾಕಷ್ಟು ಮಾಹಿತಿಯನ್ನು ಕೂಡ ಕೊಡ್ತಾರೆ, ಅದನ್ನು ನಾವು ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ರೇವಣ್ಣ ಕುಟುಂಬಕ್ಕೆ ಇದು ನಿಜವಾಗ್ಲೂ ದೊಡ್ಡ ಶಾಕ್ ಅಂತಲೇ ಕೂಡ ಹೇಳಲಾಗ್ತಾ ಇದೆ. ಇನ್ನೂ ಅವರಿಗೆ ಮುಂದಿನ ಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ಗೆ ಹೋಗ್ಬೋದು ಅಥವಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು.
Okay
ಬಟ್ ಈಗ ದೋಷಿ ಅನ್ನೋದು ಸಾಬೀತಾಗಿದೆ. ಇವತ್ತು ಶಿಕ್ಷೆಯ ಪ್ರಮಾಣ ಕೂಡ ಪ್ರಕಟವಾಗುತ್ತೆ. ಒಟ್ಟಾರೆ ರೇವಣ್ಣ ಕುಟುಂಬದ ನಡೆ ಏನೆಲ್ಲ ಇರುತ್ತೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಈ ಜೊತೆಗೆ ಹಾಸನ ಜಿಲ್ಲೆಯಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಇದು ಒಂದು ರೀತಿ ಸಾಕಷ್ಟು ಮುಜುಗರ, ಜೊತೆಗೆ ಪಕ್ಷ ಬೆಳೀತಿದ್ದಂತಹ ಸಂದರ್ಭದಲ್ಲಿ ಇದು ಆಘಾತ ಅಂತಲೇ ಹೇಳ್ಬೋದು.
okay
ಸಂತೋಷ್.
ಧನ್ಯವಾದಗಳು ಪ್ರಕಾಶ್ ನಿಮ್ಮೆಲ್ಲ ಮಾಹಿತಿಗೆ.